ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi three sixty channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.
ಈಗ ನಮ್ಮ ಭಾರತ ತೋಟಗಾರಿಕೆ ಸಂಸ್ಥಾ ತೋಟಗಾರಿಕೆ ಕೇಂದ್ರ ಹೆಸರಘಟ್ಟ Bengaluru ಲ್ಲಿ ನಾವು ಒಂದು ಬೆಂಡಿ ಸಂಗ್ರಹಣೆ ತಳಿ ಬಿಡುಗಡೆ ಮಾಡಿದ್ವಿ. ಇದು ಹೆಸರು arka nikhita ಅಂತ. ಇದು ಒಂದು ಹೊಸ ಟೆಕ್ನಾಲಜಿ ನಾವು ಇನ್ಕಾರ್ಪೊರೇಟ್ ಮಾಡಿದ್ವಿ. ಇದು ಡೆವಲಪ್ ಮಾಡೋದಕ್ಕೆ ಅದು ಅದು ಟೆಕ್ನಾಲಜಿ ಹೆಸರು ಜಿ ಎಮ್ ಎಸ್, ಜೀನಿಕ್ ಮೇಲ್ ಸ್ಟೆರೈಲ್ ಟೆಕ್ನಾಲಜಿಯಿಂದ. ಬೆಂಡಿ ಅಂದರೆ ಇದು ನಾರ್ಮಲ್ ಪರ್ಫೆಕ್ಟ್ ಫ್ಲವರ್ ಇರುತ್ತೆ, ಮೇಲ್ ಫಿಮೇಲ್ ಎರಡು ಒಂದೇ ಇದ್ರಲ್ಲಿ ಇರುತ್ತೆ. ಈಗ ನಾವು ಹೈಬ್ರಿಡ್ಸ್ ಮಾಡಬೇಕಂದ್ರೆ ಏನು ಮಾಡ್ತೀವಿ, ಪ್ರೀವಿಯಸ್ ಡೇ ಎಮಾಸ್ಕ್ಯುಲೇಷನ್ ಮಾಡ್ತೀವಿ. ಎಮಾಸ್ಕ್ಯುಲೇಷನ್ ಮಾಡಬೇಕಂದ್ರೆ ನಿಮ್ಗೆ ಏನಾಗುತ್ತೆ, ಸೆವೆಂಟಿ ಪರ್ಸೆಂಟ್ ಟೈಮ್ ನಿಮ್ಗೆ ವೇಸ್ಟ್ ಆಗುತ್ತೆ. ಸೊ ಅದು ನೀವು ಅವಾಯ್ಡ್ ಮಾಡಬೇಕಂದ್ರೆ ನಾವು ಈ ಜೀನಿಕ್ ಮೇಲ್ ಸೆರೈಲಿಂದ ಹೊಸ ಟೆಕ್ನಾಲಜಿ ಇನ್ಕಾರ್ಪೊರೇಟ್ ಮಾಡಿ ನಾವು ಹೊಸ ಹೈಬ್ರಿಡ್ ಡೆವಲಪ್ ಮಾಡಿದ್ವಿ, arka nikhita. ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಸ್ ಏನಂದರೆ ಇದು ಡಾರ್ಕ್ ಗ್ರೀನ್ ಫ್ರೂಟ್ಸ್ ಇರುತ್ತೆ. ಇದು ಬೀಜ ಬಿತ್ತನೆ ಮಾಡಿ ನಿಮ್ಗೆ ಮೂವತ್ತೇಳರಿಂದ ಮೂವತ್ತೊಂಬತ್ತು ದಿವಸ ಫಸ್ಟ್ ಕೊಯ್ಲಿಗೆ ಬರುತ್ತೆ. ಆಮೇಲೆ ಇದೇನಾಗುತ್ತೆ ಅಂದರೆ ಟೆಂಪ್ರೇಚರ್ ಮೂವತ್ತಿ ಒಂಬತ್ತಕ್ಕೆ ಮೇಲೆ ಹೋದರೆ ಸ್ವಲ್ಪ ಯೆಲ್ಲೋ ಇನ್ ಮೊಸೈಕ್ ವೈರಸ್ ಬರೋದಕ್ಕೆ ಸಾಧ್ಯ ಇದೆ. ಸೌತ್ ಇಂಡಿಯಾಲಿ ಏನು ಬರಲ್ಲ, ಕರ್ನಾಟಕ ಇರಲಿ, ತಮಿಳ್ನಾಡು ಇರಲಿ, ಆಂಧ್ರ ಇರಲಿ, ಕೇರಳ ಇರಲಿ, ಸ್ವಲ್ಪ ಬರೋದಕ್ಕೆ ಚಾನ್ಸ್ ಇಲ್ಲ. ಬಟ್ ಹಾಟ್ ಸ್ಪಾಟ್ ಅಂತ ಹೇಳ್ತೀವಿ, ಎಲ್ಲಿ ಟೆಂಪ್ರೇಚರ್ ಮೂವತ್ತೆಂಟು ಒಂಬತ್ತೆಲ್ಲ ಇರುತ್ತಲ್ಲ ಅಲ್ಲಿ ಸ್ವಲ್ಪ ಯೆಲ್ಲೋ ಇನ್ ಮೊಸೈಕ್ ಬರೋದು ಸ್ವಲ್ಪ ಸಾಧ್ಯ ಇದೆ. ಸೀಡ್ ರೇಟ್ ಅಂದರೆ ಇದಕ್ಕೆ two point five K G ಒಂದು ಏಕರ್ಕಿದ್ರೆ ಸಾಕಾಗುತ್ತೆ. ಇದು ಸಮ್ಮರ್ ಸೀಸನ್ಲಿ ಮಾಡುವುದು, ಆಮೇಲೆ ರಬಿ ಆ್ಯಂಡ್ ಖರೀಫ್ ಸೀಸನ್ ಮೂರು ಸೀಸನ್ಲಿ ಮಾಡ್ಬೋದು. ಸಮ್ಮರ್ ಸೀಸನ್ಲೇ ಟೆಂಪ್ರೇಚರ್ ಮೂವತ್ತೊಂಬತ್ತು ನಲವತ್ತು ಆ ರೇಂಜಿಗೆ ಹೋದರೆ ಸ್ವಲ್ಪ ಯೆಲ್ಲೋ ಇನ್ ಮೊಸೈಕ್ ವೈರಸ್ ನಂಜು ಹಲ್ದಿ ನಂಜು ರೋಗ ಸ್ವಲ್ಪ ಬರುವುದಕ್ಕೆ ಚಾನ್ಸಸ್ ಇರುತ್ತೆ. ಅದು ಬಿಟ್ಟರೆ ಸಮ್ಮರ್ ಖರೀಫ್ ಅಂದರೆ ರಬಿ ಸೀಸನ್ಗೆ ಯಾವ ಪ್ರಾಬ್ಲಮ್ ಬರುವುದಿಲ್ಲ. ತುಂಬ ಚೆನ್ನಾಗಿರುತ್ತೆ. ರೈತರಿಗೂ ತುಂಬ ಅಪ್ರಿಸಿಯೇಟ್ ಮಾಡಿದ್ದಾರೆ, ಅವ್ರಿಗೂ ಇಷ್ಟ ಆಗಿದೆ. ಇನ್ನೊಂದು ಡ್ರಿಪ್ ಆ್ಯಂಡ್ ಫೆರ್ಟಿಗೇಷನ್ ಸಿಸ್ಟಮ್ಗೆ ತುಂಬ ಚೆನ್ನಾಗಿರುತ್ತೆ. ಪ್ಯಾಡ್ರೋ ಸಿಸ್ಟಮ್ ಮಾಡಿದರೆ ಒಂದು ಹೆಕ್ಟರ್ಗೆ fifty thousand fifty five thousand plants per hectare ನೀವು ರೈಸ್ ಮಾಡುವುದು. ಆ್ಯಂಡ್ ಫಸ್ಟ್ ಕೊಯ್ಲು ಮೂವತ್ತೇಳು ದಿವಸಕ್ಕೆ ಬಂದರೆ ಲಾಸ್ಟ್ ಕೊಯ್ಲು ಒಂದು hundred and ten days total ನಿಮಗೆ ಇಪ್ಪತ್ತರಿಂದ ಇಪ್ಪತ್ತೈದು ಪಿಕ್ಕಿಂಗ್ ಮಾಡ್ಬೋದಕ್ಕಾಗುತ್ತೆ. ಆಮೇಲೆ ಇದು rich in iodine, then calcium, phosphorus and potash. ಆಮೇಲೆ two point five to three percent fibre content ಇರುತ್ತೆ. ನಾರಿನ ಅಂಶ ಇರುವುದಾದ ಮೇಲೆ even diabetic patient, heart patient easy ತೊಗೊಳ್ಬೋದು, ಏನು ಪ್ರಾಬ್ಲಮ್ ಇರಲ್ಲ. Nutrient management normal N P K ಹಾಕ್ಬೋದು. Then drip irrigation with fertigation ಕೊಟ್ಟರೆ nineteen all plus vegetable special ಕೊಟ್ಟರೆ you will get better yield, better quality and better keeping quality. Yield potential per acre eight to nine ton per hectare ಅಂದರೆ ಟ್ವೆಂಟಿ ಫೈವ್ ಪ್ಲಸ್. ಪ್ರಾಫಿಟ್ ಅಂದರೆ ಒಂದು ಒಂದೂವರೆ ಲಕ್ಷ ಪ್ರಾಫಿಟ್ ಬರುತ್ತೆ ಒಂದು ಏಕರ್ಗೆ.